ಸುಳ್ಯದಲ್ಲಿ ಅಡಿಕೆ ಹಳದಿ ರೋಗಕ್ಕೆ ಮನನೊಂದು ಆಲೆಟ್ಟಿ ಗ್ರಾಮದ ಬಡ್ಡಡ್ಕ ನಿವಾಸಿ ಜಗದೀಶ್ ಚಳ್ಳಂಗಾರು ಆತ್ಮಹತ್ಯೆಗೆ ಶರಣಾಗಿದ್ದು, ಇದಕ್ಕೆ ಸರಕಾರ, ಕೃಷಿ ಅಧಿಕಾರಿಗಳು ಮತ್ತು ಕೃಷಿ ವಿಜ್ಞಾನಿಗಳು ನೇರ ಹೊಣೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಓಸ್ವಾಲ್ಡ್ ಪ್ರಕಾಶ್ ಫೆರ್ನಾಂಡಿಸ್ ಆಪಾದಿಸಿದರು. ಶುಕ್ರವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಷ್ಟೋ ವರ್ಷದ ಮೊದಲೇ ಕಾಣಿಸಿಕೊಂಡ ಅಡಿಕೆ ಹಳದಿ ರೋಗವನ್ನು ನಿಯಂತ್ರಿಸುವಲ್ಲಿ ಹಾಗೂ ಪರ್ಯಾಯ ವ್ಯವಸ್ಥೆಯನ್ನ ಕಲ್ಪಿಸುವಲ್ಲಿ ಸರಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಅಡಿಕೆ ಹಳದಿ ರೋಗ ಬಂದ ರೈತರಿಗೆ ಪರ್ಯಾಯ ಬೆಳೆ ಬೆಳೆಸಲು ಎಕರೆಗೆ ರೂಪಾಯಿ 25,000 ಕೂಡಲೇ ಬಿಡುಗಡೆಗೊಳಿಸಬೇಕಾಗಿ ಒತ್ತಾಯಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಉಪಾಧ್ಯಕ್ಷ ಆಲ್ವಿನ್ ಮಿನೇಜಸ್, ಸುಳ್ಯ ತಾಲೂಕು ಅಧ್ಯಕ್ಷ ಲೋಲಜಾಕ್ಷ ಭೂತಕಲ್ಲು, ಪ್ರಧಾನ ಕಾರ್ಯದರ್ಶಿ ಭರತ್ ಉಪಸ್ಥಿತರಿದ್ದರು.
ಅಡಿಕೆ ನಮ್ಮ ಜಿಲ್ಲೆಯ ಒಂದು ವಾಣಿಜ್ಯ ಬೆಳೆ ಆಗಿದೆ. ಇಲ್ಲಿ ಅನೇಕ ರೈತರು ಅದರಿಂದ ಬದುಕು ನಡೆಸುವಂಥ ಪರಿಸ್ಥಿತಿ ಇತ್ತು. ನಾವು ಇಡೀ ದೇಶದಲ್ಲಿ ಆತ್ಮಹತ್ಯೆಗಳು ನಡೆದರೂ ಕೂಡ ನಮ್ಮ ಜಿಲ್ಲೆಯಲ್ಲಿ ಯಾವತ್ತೂ ಆತ್ಮಹತ್ಯೆಗಳು ನಡೆದಿರಲಿಲ್ಲ. ಆದರೆ ಇತ್ತೀಚಿನ ದಿವಸಗಳಲ್ಲಿ ಆತ್ಮಹತ್ಯೆಗಳು ನಮ್ಮ ಜಿಲ್ಲೆಗೆ ಕೂಡ ಕಾಲಿಟ್ಟಿವೆ. ಇದಕ್ಕೆ ಒಂದು ಮುಖ್ಯ ಕಾರಣ ಏನೆಂದರೆ ಅಡಿಕೆಗೆ ಬಂದ ಹಳದಿ ಎಲೆ ರೋಗ ಮತ್ತು ಎಲೆ ಚುಕ್ಕಿ ರೋಗ, ಈ ಎರಡು ರೋಗಗಳು ಭಾಳ ಗಂಭೀರವಾಗಿ ರೈತರ ಆದಾಯದ ಮೇಲೆ ಪರಿಣಾಮ ಬೀರಿದ್ದರಿಂದ ಭಾಳ ಸಂಕಷ್ಟಕ್ಕೆ ರೈತರು ಒಳಗಾಗಿದ್ದಾರೆ. ಈಗ ಹಳದಿ ಎಲೆ ರೋಗ ಬಂದು ಅನೇಕ ವರ್ಷಗಳಾದವು. 92ರಲ್ಲಿ ಮೊದಲು ಇದನ್ನು ರೈತರ ತೋಟದಲ್ಲಿ ಕಂಡುಕೊಂಡಾಗ ಇವತ್ತು ಕೂಡ CPCR ಆಗಲಿ ಯಾವುದೇ ವಿಜ್ಞಾನಿಗಳಾಗಲಿ ಇದಕ್ಕೆ ಸಮರ್ಪಕವಾದ ಸಂಶೋಧನೆ ಮಾಡಿ ಇದು ಈ ರೋಗಕ್ಕೆ ಕಾರಣ ಏನಂತ ಇವರಿಗೆ ಹುಡುಕಲಿಕ್ಕೆ ಆಗಲಿಲ್ಲ. ಅದನ್ನು ತಡೆಗಟ್ಟಲಿಕ್ಕೆ ಏನು ಮಾಡಬೇಕಂತ ಇವರಿಂದ ಆಗಲಿಲ್ಲ. ಹಾಗಾದರೆ ನಮ್ಮ ತೆರಿಗೆಯಿಂದ ಇಷ್ಟು ಕೋಟಿ ರೂಪಾಯಿ ಈ ಸಂಶೋಧನೆಗೆ ವ್ಯರ್ಥ ಅಂತ ನಮ್ಮದು ಅನಿಸಿಕೆ. ಈ ಎಲ್ಲ ಸಂಶೋಧನೆಗಳನ್ನು ಬೀಗ ಹಾಕ್ಕೊಂಡು ಅವ್ರ ಮನೆಗೆ ಕಳಿಸಬೇಕು ಸರ್ಕಾರ. ಎರಡನೇದು, ಕೊಪ್ಪದಲ್ಲಿ ಒಬ್ಬ ರೈತರು ಸೂರ್ಯನಾರಾಯಣ್ ಭಟ್ ಅಂತ ಹೇಳುವವರು ಇದರಲ್ಲಿ ಬಹಳವಾಗಿ ಪರಿಣತವಾಗಿ ಕಳೆದ 4 ವರ್ಷದಿಂದ ಈಗ ಎಲೆ ಹಳದಿ ರೋಗಕ್ಕೆ ಒಂದು ಪರ್ಯಾಯವನ್ನು ಕಂಡುಕೊಂಡಿದ್ದಾರೆ. ಇವತ್ತು ಜನ ಅವರ ತೋಟಕ್ಕೆ ಭೇಟಿ ನೀಡ್ತಾ ಇದ್ದಾರೆ. ಅವರು ಮಾಡಿದ್ದು ಏನಲ್ಲ, ಸಂಪೂರ್ಣ ಒಂದು ಸಾವಯವ ವ್ಯವಸ್ಥೆಯಲ್ಲಿ ಅದಕ್ಕೆ ಬ್ಯಾಕ್ಟೀರಿಯಲ್ ಕನ್ಸೋರ್ಟಿಯಂ ಅಂತ ಅಂದರೆ ನೈಟ್ರೋಜನ್, ಸಾರಜನಕ, ಫಾಸ್ಫರಸ್ ಮತ್ತು ಪೊಟ್ಯಾಶಿಗೆ ಬ್ಯಾಕ್ಟೀರಿಯಾಗಳು ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ತಯಾರು ಮಾಡಿದ ವಸ್ತು, ಆ ಬ್ಯಾಕ್ಟೀರಿಯಾಗಳನ್ನು ಬಳಕೆ ಮಾಡಿ ಸಗಣಿಯಿಂದ ಜೀವಾಮೃತ ಮಾಡಿ ಕೊಟ್ಟು ಈಗ 4 ವರ್ಷದಿಂದ ಅವರು ನೆಟ್ಟ ಅಡಿಕೆ ಗಿಡಕ್ಕೆ ಈ ಹಳದಿ ರೋಗ ಬಂದಿಲ್ಲ. ಅಂದರೆ ಆ ಗಿಡಗಳು ಅವರ ತೋಟ ಮೊದಲು ಎಲ್ಲ ಹೋಗಿತ್ತು ಹಳದಿ ರೋಗದಿಂದ. ಈಗ ಆ ಗಿಡಗಳಿಗೆ ಈಗ ಅವರು ಸಾವಯವದಲ್ಲಿ ಮಾಡಿ ಆ ಬೆಳೆಸಿದ ಹಳದಿ ನಟ್ಟ ಗಿಡಗಳು ಈಗ ಯಾವ ರೋಗ ಇಲ್ಲದೆ 4 ವರ್ಷದಿಂದ ಒಳ್ಳೆಯ ರೀತಿ ಬೆಳೀತಾ ಇದೆ. ಇದು ಒಂದು ದೊಡ್ಡ ರೈತರಲ್ಲಿ ಒಂದು ದೊಡ್ಡ ಆಶಾವನ್ನು ಮೂಡಿಸಿದೆ. ಈಗ ನಾವು ಏನು ಹೇಳೋದು, ಸರ್ಕಾರ ಒಂದೇ ಇಂಥ ಮಾದರಿ ತೋಟಗಳನ್ನು ಸ್ಥಾಪನೆ ಮಾಡಲಿಕ್ಕೆ ಸರ್ಕಾರ ಕೂಡಲೇ ಒಂದು ಎಕರೆಗೆ 25,000 ರೂಪಾಯಿ ರೈತರಿಗೆ ಕೊಡಬೇಕು. ನಾವು ಲಕ್ಷಗಟ್ಟಲೆ ಕೇಳ್ತಾ ಇಲ್ಲ. ಇಲ್ಲಾಂದರೆ ಒಂದು ಪರ್ಯಾಯ ಬೆಳೆ ಆಗಿ ಕಾಳುಮೆಣಸು ಬೆಳೆಸಲಿಕ್ಕೆ ಅದಕ್ಕೆ ವಿಯೆಟ್ನಾಂ ಪದ್ಧತಿಯಲ್ಲಿ ನಾವು ಕೆಲವು ಬಹಳ ಅದರಲ್ಲಿ ಅಧ್ಯಯನ ಮಾಡಿ ಒಂದು ಎಕರೆಗೆ 400 ಗಿಡ ಬಿಟ್ಟು ಒಂದು 6 kg ಕಾಳುಮೆಣಸು ತೆಗಿಬೋದು. ಮತ್ತು ಅದಕ್ಕೆ ರೋಗಗಳು ಭಾಳ ಜಾಸ್ತಿ, ಅದನ್ನು ರೋಗಗಳನ್ನು ತಡೆಗಟ್ಟುವುದು ಹೇಗೆ, ಅದಕ್ಕೆ ಬೇಕಾದ ಎಲ್ಲ ಜೈವಿಕ ವಸ್ತುಗಳು ಇದರ ವಿದ್ಯೆಯಲ್ಲಿ ನಾವು ಅಧ್ಯಯನ ಮಾಡಿದ್ದೇವೆ. ಅಂಥ ಒಂದು ಕಾಳುಮೆಣಸಿನ ತೋಟ ಪರ್ಯಾಯ, ಅಥವಾ ಬೇರೆಯವರು ಕೆಲವರು ಕಾಫಿ ಬೆಳೀತಾರೆ, ಒಂದು ಪರ್ಯಾಯ ಬೆಳೆ ಬೆಳೆಸಲಿಕ್ಕೆ ಕಡಿಮೆ ಆದರೂ ಒಂದು 25,000 ರೂಪಾಯಿ ಬೇಕು ಒಂದು ಎಕರೆಗೆ. ಇಮಿಡಿಯೇಟ್ ಕೂಡಲೇ ಸರ್ಕಾರ ಒಂದು ಎಕರೆಗೆ ಸರ್ಕಾರಿ ಕೃಷಿ ಅಧಿಕಾರಿಗಳಿಂದ ಸರ್ವೆ ನಡೆಸಿ ಯಾರ ತೋಟಗಳು ಹಳದಿ ರೋಗದಿಂದ ಸಂಪೂರ್ಣ ನಾಶವಾಗಿದೆಯಾ ಅವರಿಗೆ ಎಕರೆಗೆ 25,000 ರೂಪಾಯಿ ಬಿಡುಗಡೆ ಕೊಡಬೇಕು. ಇಲ್ಲವಾದಲ್ಲಿ ಹಳದಿ ರೋಗದಿಂದ ಯಾವುದೇ ರೈತ ಆತ್ಮಹತ್ಯೆ ಮಾಡಿಕೊಂಡರೆ ಇದರ ನೇರ ಹೊಣೆ ಸರ್ಕಾರ ವಹಿಸಿಕೊಳ್ಬೇಕು. ಯಾಕೆಂದರೆ ಇಷ್ಟು ವರ್ಷದಿಂದ ಒಂದು ರೋಗವನ್ನು ಇವರಿಗೆ ಪರ್ಯಾಯ ವ್ಯವಸ್ಥೆ ಕೂಡ ಕಲ್ಪಿಸಿಕೊಡ್ಲಿಕ್ಕೆ ಆಗಲಿಲ್ಲ, ಇವರಿಗೆ ಆ ರೋಗದ ಕಾರಣ ಏನಂತ ಹುಡುಕ್ಲಿಕ್ಕೆ ಆಗಲಿಲ್ಲ, ಅದನ್ನು ರೋಗವನ್ನು ತಡೆಗಟ್ಟಲಿಕ್ಕೆ ಏನು ಮಾಡಬೇಕು ಇದು ಆಗಲಿಲ್ಲ. ಇದು ಸಂಪೂರ್ಣ ಜವಾಬ್ದಾರಿ ಇದು ಸರ್ಕಾರ ಹೊಣೆ ಹೊತ್ತಬೇಕು. ಆದ್ದರಿಂದ ಇದು ಮೊದಲ ಆತ್ಮಹತ್ಯೆ ಎಳೆ ಹಳದಿ ಎಲೆ ರೋಗದಿಂದ ಅಡಿಕೆಗೆ ಬಂದ ಈ ರೋಗದಿಂದಾಗಿ ರೈತ ಆತ್ಮಹತ್ಯೆ ಮಾಡಿದ್ದಾನೆ. ಸರ್ಕಾರಕ್ಕೆ ಇದು ಎಚ್ಚರಿಕೆ ಗಂಟೆ. ಆದ್ದರಿಂದ ಸರ್ಕಾರ ಇದರಲ್ಲಿ ಕೂಡಲೇ ಇದು ಮಾಡಿ. ಇನ್ನೊಂದು, ಸಕ್ಕರೆ ಸಚಿವರು ಒಂದು ಭಾಳ ರೈತರಿಗೆ ನೋವುಂಟು ಮಾಡುವ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಿಮಗೆಲ್ಲರಿಗೂ ಗೊತ್ತುಂಟು. ನಾವು ಹೇಳೋದು ಇಷ್ಟೇ, ಇಂಥ ಮನಸ್ಥಿತಿ ಇದ್ದವರು ರೈತರಿಗೆ ಸಂಬಂಧಪಟ್ಟ ಯಾವುದೇ ಇಲಾಖೆಯನ್ನು ನಡೆದು ರೈತರಿಗೆ ನ್ಯಾಯ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಕೂಡಲೇ ಅವರನ್ನು ಆ ಖಾತೆಯಿಂದ ಬದಲಾವಣೆ ಮಾಡಿ ರೈತರ ಬಗ್ಗೆ ಗೌರವ ಇರುವ ಮತ್ತು ಒಳ್ಳೆಯ ರೈತರ ವಿಷಯದಲ್ಲಿ ಒಳ್ಳೆಯ ಮನಸ್ಥಿತಿ ಇರುವ ಒಬ್ಬ ಮಂತ್ರಿಯಾಗಿ ನೇಮಕ ಮಾಡಬೇಕಂತ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೇವೆ. ಉಳಿದದ್ದು ಅವರಿಗೆ ಬಿಟ್ಟದ್ದು, ಇಲ್ಲದ್ರೆ ಅವ್ರು ಕ್ಷಮೆ ಯಾಚಿಸಬೇಕು. ಕ್ಷಮೆ ಯಾಚಿಸಿದರೂ ಕೂಡ ನಮಗೆ ಸಾಕಾಗೋದಿಲ್ಲ. ಯಾಕಂದರೆ ಇಂಥ ಮನಸ್ಥಿತಿ ಇದ್ದವರು ರೈತರಿಗೆ ನ್ಯಾಯ ಕೊಡಲಿಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ. ಎಲ್ಲ ಅಧಿಕಾರಿಗಳು ಇದೇ ಮನಸ್ಥಿತಿ ಇದ್ದವರು ನಮ್ಗೆ ಗೊತ್ತುಂಟು. ಆದ್ದರಿಂದ ನಮ್ಮ ಪರಿಸ್ಥಿತಿ ಹೀಗೆ ಉಂಟಾಗಿದೆ. ರೈತರ ಬಗ್ಗೆ ಕಾಳಜಿ ಇರುವವರು ಇದು ಇಂಥ ಮಂತ್ರಿಗಳಾದರೆ ಮಾತ್ರ ರೈತರಿಗೆ ಏನಾದರೂ ಅನುಕೂಲ ಆಗಲಿಕ್ಕೆ, ರೈತರಿಗೆ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಇದೆ. ಅದು ನಮ್ಮದು ಬೇಡಿಕೆ. ಇನ್ನೊಂದು, ಈಗ ರೈತರು ಇಡುಕಿ ಗ್ರಾಮದಲ್ಲಿ ಕೂಡ ಒಬ್ಬ ರೈತರು ಆತ್ಮಹತ್ಯೆ ಮಾಡಿದ್ದಾರೆ. ಅವರ ಮಕ್ಕಳು ಸ್ಪಷ್ಟವಾಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ SP ಗೆ. ಏನು, ಸೊಸೈಟಿಯ ಸಾಲಬಾಧದಿಂದ ಫೋನ್ ಮಾಡಿ, ಜನರಲ್ ಮ್ಯಾನೇಜರ್ ಪುನಃ ಪುನಃ ಫೋನ್ ಮಾಡಿ ಅವರ ನೋವಿನಿಂದ ಅದು ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ಅವರಿಗೆ 5 ಲಕ್ಷ ಈಗ ಪರಿಹಾರ ಬಂದಿದೆ. ಆದರೆ ಕೋಮು ಸಂಘರ್ಷದಲ್ಲಿ ಸತ್ತವರಿಗೆ BJP ಸರ್ಕಾರ ಕೂಡ 25 ಲಕ್ಷ ಕೊಟ್ಟಿದೆ, ಕಾಂಗ್ರೆಸ್ ಸರ್ಕಾರ ಕೂಡ ಬಂದಾಗ ಈಗ 25 ಲಕ್ಷ ಕೊಟ್ಟಿದೆ. ಹಾಗಾದರೆ ರೈತ ಅವನಿಗಿಂತ ಕೀಳ ಅಂತ ನನ್ನ ಪ್ರಶ್ನೆ. ಕನಿಷ್ಠ ಅಷ್ಟಾದರೂ ಒಂದು ಕೊಟ್ಟು ಅವರಿಗೆ ರೈತ ಸರ್ಕಾರ ತನ್ನ ಜವಾಬ್ದಾರಿಯನ್ನು ಮೆರೆಯಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.
ನಿನ್ನೆ ದಿವಸ ಜಗದೀಶ್ ಚಳ್ಳಗಾರು ಅಂತ 58 ವರ್ಷ ಪ್ರಾಯದ ಒಬ್ಬ ರೈತ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಎಲೆ ಬಾಧಿತ ಪ್ರದೇಶದ ಒಬ್ಬ ರೈತರು ಅವರು. ತಮ್ಗೆ ಗೊತ್ತಿದೆ, ಸುಳ್ಯದಲ್ಲಿ ಕಳೆದ 40 ವರ್ಷದಿಂದ ನಿರಂತರವಾಗಿ ಎಲೆ ಹಳದಿ ರೋಗ ಬಾಧಿತ ಪ್ರದೇಶ ಹೆಚ್ಚಾಗ್ತಾ ಇದೆ. ಯಾಕೆಂದರೆ ಇಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರು ಕೂಡ ಇದ್ದಾರೆ, ಅವರು ಕೂಡ ಎಲೆ ಹಳದಿ ಬಾಧಿತ ರೈತರ ಅಲ್ಲಿ ಒಬ್ಬರು, ಅವ್ರಿಗೂ ಕೂಡ ಅದರ ಏನು ಅನುಭವ ಇದೆ. ಆದರೆ ಈ ಸರ್ಕಾರಗಳು ಕಳೆದ ಸಲ ಅಧಿಕಾರದಲ್ಲಿದ್ದಂಥ ಯಡಿಯೂರಪ್ಪನವರ BJP ಸರ್ಕಾರ ಏನು ಸಂಶೋಧನೆ ಮಾಡಲಿಕ್ಕೋಸ್ಕರ 25 ಕೋಟಿ ರೂಪಾಯಿಯನ್ನು ಎಲೆ ಹಳದಿ ರೋಗಕ್ಕೆ ಮೀಸಲಿಡ್ತೇವೆ ಅಂತ ಹೇಳಿದರು. ಆದರೆ ಈವರೆಗೆ ಒಂದೇ ಒಂದು ರೂಪಾಯಿಯನ್ನು ಅವರು ಕೊಡಲಿಲ್ಲ. ಈ ಸರ್ಕಾರ ಕೂಡ ಕಳೆದ ಸಲ ಚುನಾವಣಾ ಸಂದರ್ಭದಲ್ಲಿ ಮಂಗಳೂರಲ್ಲಿ ಚುನಾವಣಾ ಸಭೆಯಲ್ಲಿ ಈಗ ಇರುವಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇಲ್ಲಿ ಬಂದು ಹೇಳಿದರು, ಸುಮಾರು 100 ಕೋಟಿ ರೂಪಾಯಿಯನ್ನು ಇಲ್ಲಿ ರೈತರಿಗೆ ನಾವು ಪರಿಹಾರವಾಗಿ ಹಣವನ್ನು ಕೊಡ್ತೇವೆ ಅಂತ ಹೇಳಿದರು. ಆದರೆ ಸರ್ಕಾರ ಬಂದು 8-9 ತಿಂಗಳು ಆದರೂ ಕೂಡ ಇಷ್ಟರವರೆಗೆ ಯಾವುದೇ ಸರ್ಕಾರದಿಂದ ಸ್ಪಂದನೆ ಅಥವಾ ಪತ್ರಿಕೆ ಯಾರು ಕೊಟ್ಟಿಲ್ಲ ಅಥವಾ ಬಂದಿಲ್ಲ. ಈ ವಿಚಾರದಲ್ಲಿ ಇವತ್ತು ಒಬ್ಬ ರೈತ ಕೂಡ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ, ಒಂದು ವಿಚಾರ. ಎರಡನೇ ವಿಚಾರ, ಇಲ್ಲಿ ನಮ್ಮ ವಿಟ್ಲದಲ್ಲಿ ಇಡ್ಕಿದು ಗ್ರಾಮ, ಬಂಟ್ವಾಳ ತಾಲೂಕು ಇಡ್ಕಿದು ಗ್ರಾಮದಲ್ಲಿ ವೀರಪ್ಪ ಗೌಡ ಎಂಬಂಥ ಒಬ್ಬ ರೈತರು ಕಳೆದ ಒಂದು 9 ತಿಂಗಳ ಹಿಂದೆ ಆತ್ಮಹತ್ಯೆ ಮಾಡಿಕೊಂಡಿದ್ದರು. ನಮ್ಮಲ್ಲಿ ಅವರು ವಿಚಾರವನ್ನು ನಮಗೆ ತಿಳಿಸಿದರು. ಅವರ ಮನೆಗೆ ನಾವು ಭೇಟಿ ಕೊಟ್ಟಿದ್ದೇವೆ. ಅವರಿಗೆ ನಮ್ಮ ರೈತ ಸಂಘದ ಪರವಾಗಿ ಹೋರಾಟ ಮಾಡಿಕೊಂಡು ಅವರಿಗೆ ಪರಿಹಾರ ತೆಗೆಸಿಕೊಂಡಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಅವರಿಗೆ 5 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಟ್ಟಿದ್ದೇವೆ. ಅದರ ಚೆಕ್ ಕೂಡ, ಅದರ ಕಾಪಿ ಇದೆ ನಮಗೆ, ನಾವು ಮುಂದೆ ಕೊಡ್ತೇವೆ ಅದರ ಕಾಪಿಯನ್ನು. ಅದೇ ರೀತಿ ಅವರ ಕುಟುಂಬದವರು ಕೂಡ ಬರ್ತಾರೆ, ಈಗ ಬರ್ಬೋದು. ಬಂದರೆ ಅವರು ಕೂಡ ಇಲ್ಲಿ ತಮ್ಮ ಮುಂದೆ ಏನು ನಾವು ಹೋರಾಟ ಮಾಡಿದ್ದೇವೆ, ನಮ್ಮಿಂದ ಏನು ಇದಾಗಿದೆ, ಅವರಿಗೆ ಪರಿಹಾರ ದೊರಕಿಸಲಿಕ್ಕೆ ಒಂದು ಇದಾಗಿದೆ, ಅದನ್ನು ಅವರು ಹೇಳ್ಕೊಳ್ತಾರೆ. ಅದೇ ರೀತಿ ಆ ವಿಚಾರ ಕೂಡ ನಾವು ಇವತ್ತು ತಮ್ಮ ಮುಂದೆ ಇಡಲಿಕ್ಕೆ ಇಲ್ಲಿ ಸಭೆಯನ್ನು, ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅದೇ ರೀತಿ ಕಳೆದ ಕೆಲವು ದಿನಗಳ ಹಿಂದೆ ನಮ್ಮ ಸಕ್ಕರೆ ಸಚಿವರಾದ ಶಿವಾನಂದ ಪಾಟೀಲ್ ಅವರು ರೈತರ ಬಗ್ಗೆ ಒಂದು ಹಗುರವಾಗಿ ಮಾತುಗಳನ್ನು ಆಡಿದ್ದಾರೆ. ಅವರಿಗೆ ಕೂಡ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯ ಅವರಿಗೆ ಹೇಳಲಿಕ್ಕೆ ಬಯಸ್ತೇವೆ. ಅವರು ಕೂಡ ಒಂದು ರೈತ ಸಂಘದ ನಮ್ಮ ನಂಜುಂಡಸ್ವಾಮಿ ಅವರ ಶಿಷ್ಯರು ಅಂತ ಹೇಳ್ಕೊಂಡಿದ್ದಾರೆ. ಈಗ ನಮ್ಮ ರೈತರ ಬಗ್ಗೆ ಹಗುರವಾಗಿ ಮಾತುಗಳನ್ನು ಆಡಿದ ಶಿವಾನಂದ ಪಾಟೀಲ್ ಅವರನ್ನು ಕೂಡಲೇ ಅವರನ್ನು ವಜಾಗೊಳಿಸಿ ಒಬ್ಬ ಯೋಗ್ಯವಾದಂಥ ಒಬ್ಬ ರೈತರ ಬಗ್ಗೆ ಕಾಳಜಿ ಉಳ್ಳಂಥ ಒಳ್ಳೆಯ ಒಬ್ಬ ಏನು ಸಚಿವರನ್ನು, ಶಾಸಕರನ್ನು ಅವರ ಸ್ಥಾನಕ್ಕೆ ಮರು ಇದು ಮಾಡಬೇಕಾಗಿ ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ಒತ್ತಾಯ ಮಾಡ್ತೇವೆ.